ಪವಿತ್ರ ಗುಣದ ಪವಿತ್ರ ಚರಿತೆಯ ಉನ್ನತೋನ್ನತ ಶ್ರೀಮತ, ಪವಿತ್ರ ಗುಣದ ಪವಿತ್ರ ಚರಿತೆಯ ಉನ್ನತೋನ್ನತ ಶ್ರೀಮತ, ಪವಿತ್ರರಾಗುತ್ತ ಶ್ರೇಷ್ಠರಾಗುವ ಇದೇ ಸತ್ಯದ ಶಿವಮತ, ಪವಿತ್ರರಾಗುತ್ತ ಶ್ರೇಷ್ಠರಾಗುವ ಇದೇ ಸತ್ಯದ ಶಿವಮತ, ಇದೇ ಸತ್ಯದ ಶಿವಮತ. ನಾನು ಸೋದರ ನೀನು ಸೋದರ, ನಾವು ಆತ್ಮಿಕ ನೇತ್ರರು. ನಾನು ಸೋದರ ನೀನು ಸೋದರ, ನಾವು ಆತ್ಮಿಕ ನೇತ್ರರು. ದೃಷ್ಟಿಯಂತೆಯೇ ಸೃಷ್ಟಿ ಸುಂದರ, ನಾವು ಶಿವನ ಪುತ್ರರು. ದೃಷ್ಟಿಯಂತೆಯೇ ಸೃಷ್ಟಿ ಸುಂದರ, ನಾವು ಶಿವನ ಪುತ್ರರು, ನಾವು ಶಿವನ ಪುತ್ರರು. ಪವಿತ್ರ ಗುಣದ ಪವಿತ್ರ ಚರಿತೆಯ ಉನ್ನತೋನ್ನತ ಶ್ರೀಮತ, ಪವಿತ್ರರಾಗುತ್ತ ಶ್ರೇಷ್ಠರಾಗುವ ಇದೇ ಸತ್ಯದ ಶಿವಮತ, ಇದೇ ಸತ್ಯದ ಶಿವಮತ. ಸಹಜ ಯೋಗವೇ ಸಹಜ ಶಿಕ್ಷಣ, ಸತ್ಯ ತಂದೆಯೇ ಶಿಕ್ಷಕ. ಸಹಜ ಯೋಗವೇ ಸಹಜ ಶಿಕ್ಷಣ, ಸತ್ಯ ತಂದೆಯೇ ಶಿಕ್ಷಕ. ನಾನು ಆತ್ಮನು ನೀನು ಆತ್ಮನು, ಶಿವನೇ ಸದ್ಗುರು ರಕ್ಷಕ. ನಾನು ಆತ್ಮನು ನೀನು ಆತ್ಮನು, ಶಿವನೇ ಸದ್ಗುರು ರಕ್ಷಕ, ಶಿವನೇ ಸದ್ಗುರು ರಕ್ಷಕ. ಪವಿತ್ರ ಗುಣದ ಪವಿತ್ರ ಚರಿತೆಯ ಉನ್ನತೋನ್ನತ ಶ್ರೀಮತ, ಪವಿತ್ರರಾಗುತ್ತ ಶ್ರೇಷ್ಠರಾಗುವ ಇದೇ ಸತ್ಯದ ಶಿವಮತ, ಇದೇ ಸತ್ಯದ ಶಿವಮತ.
ದೇಹ ಧರ್ಮವು ಸಾಕು ಸಾಕು ಬೇಕು ಆತ್ಮಿಕ ಭಾವನೆ. ದೇಹ ಧರ್ಮವು ಸಾಕು ಸಾಕು ಬೇಕು ಆತ್ಮಿಕ ಭಾವನೆ. ಪರಮಪಿತನೇ ನಮಗೆ ನಂಟು ಇದೇ ದೇವರ ಗುರುಮನೆ. ಪರಮಪಿತನೇ ನಮಗೆ ನಂಟು ಇದೇ ದೇವರ ಗುರುಮನೆ, ಇದೇ ದೇವರ ಗುರುಮನೆ. ಪವಿತ್ರ ಗುಣದ ಪವಿತ್ರ ಚರಿತೆಯ ಉನ್ನತೋನ್ನತ ಶ್ರೀಮತ. ಪವಿತ್ರರಾಗುತ್ತ ಶ್ರೇಷ್ಠರಾಗುವ ಇದೇ ಸತ್ಯದ ಶಿವಮತ, ಇದೇ ಸತ್ಯದ ಶಿವಮತ. ಪರಮಧಾಮವೇ ಪರಮ ಸಿದ್ಧಿಯು ಮಾಡೋ ನಿಜ ಗುರು ಯೋಗವ. ಪರಮಧಾಮವೇ ಪರಮ ಸಿದ್ಧಿಯು ಮಾಡೋ ನಿಜ ಗುರು ಯೋಗವ. ಮರೆತು ಬಿಡು ನೀ ದುಃಖಧಾಮವ, ಸೇರು ಸದ್ಗುರುಧಾಮವ. ಮರೆತು ಬಿಡು ನೀ ದುಃಖಧಾಮವ, ಸೇರು ಸದ್ಗುರು ಧಾಮವ, ಸೇರು ಸದ್ಗುರುಧಾಮವ. ಪವಿತ್ರ ಗುಣದ ಪವಿತ್ರ ಚರಿತೆಯ ಉನ್ನತೋನ್ನತ ಶ್ರೀಮತ. ಪವಿತ್ರರಾಗುತ್ತ ಶ್ರೇಷ್ಠರಾಗುವ ಇದೇ ಸತ್ಯದ ಶಿವಮತ, ಇದೇ ಸತ್ಯದ ಶಿವಮತ. ಅಲ್ಲಿ ಇರುವುದು ನಮ್ಮ ನಿಜ ಮನೆ, ಅದೇ ಸುಂದರ ಅರಮನೆ. ಅಲ್ಲಿ ಇರುವುದು ನಮ್ಮ ನಿಜ ಮನೆ, ಅದೇ ಸುಂದರ ಅರಮನೆ. ಶಾಂತಿಧಾಮವು ಮುಕ್ತಿಧಾಮವು ಸುಖದ ಸುಂದರ ಸಿರಿಮನೆ. ಶಾಂತಿಧಾಮವು ಮುಕ್ತಿಧಾಮವು ಸುಖದ ಸುಂದರ ಸಿರಿಮನೆ, ಸುಖದ ಸುಂದರ ಸಿರಿಮನೆ. ಪವಿತ್ರ ಗುಣದ ಪವಿತ್ರ ಚರಿತೆಯ ಉನ್ನತೋನ್ನತ ಶ್ರೀಮತ. ಪವಿತ್ರ ಗುಣದ ಪವಿತ್ರ ಚರಿತೆಯ ಉನ್ನತೋನ್ನತ ಶ್ರೀಮತ. ಪವಿತ್ರರಾಗುತ್ತ ಶ್ರೇಷ್ಠರಾಗುವ ಇದೇ ಸತ್ಯದ ಶಿವಮತ, ಇದೇ ಸತ್ಯದ ಶಿವಮತ, ಇದೇ ಸತ್ಯದ ಶಿವಮತ.
ಓಂ ಶಾಂತಿ. ಇಂದಿನ ದಿನಾಂಕ 12-10-2024. ಪ್ರಾರ್ಥ ಮುರಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆಯು ಅಂಬಿಗನಾಗಿ ಬಂದಿದ್ದಾರೆ. ನಿಮ್ಮೆಲ್ಲರ ದೋಣಿಯನ್ನು ವಿಷಯ ಸಾಗರದಿಂದ ಹೊರತೆಗೆದು ಶಿರಸಾಗರದಲ್ಲಿ ಕರೆದುಕೊಂಡು ಹೋಗಲು ಈಗ ನೀವು ಈ ತೀರದಿಂದ ಆ ತೀರಕ್ಕೆ ಹೋಗಬೇಕಾಗಿದೆ. ಪ್ರಶ್ನೆ: ನೀವು ಮಕ್ಕಳು ಪ್ರತಿಯೊಬ್ಬರ ಪಾತ್ರವನ್ನು ನೋಡುತ್ತಿದ್ದರೂ ಯಾರನ್ನೂ ಸಹ ನಿಂದನೆ ಮಾಡಲು ಸಾಧ್ಯವಿಲ್ಲ, ಏಕೆ? ಉತ್ತರ: ಏಕೆಂದರೆ ನಿಮಗೆ ತಿಳಿದಿದೆ, ಇದು ಅನಾದಿ ಮಾಡಿ ಮಾಡಲ್ಪಟ್ಟ ನಾಟಕವಾಗಿದೆ. ಇದರಲ್ಲಿ ಪ್ರತಿಯೊಬ್ಬರೂ ಪಾತ್ರಧಾರಿಗಳಾಗಿ ತಮ್ಮ ತಮ್ಮ ಪಾತ್ರವನ್ನಭಿನಯಿಸುತ್ತಿದ್ದಾರೆ. ಇದರಲ್ಲಿ ಯಾರದ್ದೂ ಯಾವುದೇ ತರಹದ ದೋಷವಿಲ್ಲ. ಭಕ್ತಿ ಮಾರ್ಗವನ್ನೂ ಸಹ ಪುನಃ ಪಾರಾಗಬೇಕು. ಇದರಲ್ಲಿ ಸ್ವಲ್ಪವೂ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ಪ್ರಶ್ನೆ: ಯಾವ ಎರಡು ಶಬ್ದದಲ್ಲಿ ಇಡೀ ಚಕ್ರದ ಜ್ಞಾನವು ಸಮಾವೇಶವಾಗಿದೆ? ಉತ್ತರ: ಇಂದು ಮತ್ತು ನಾಳೆ. ನಿನ್ನೆ ನಾವು ಸತ್ಯಯುಗದಲ್ಲಿದ್ದೆವು. ಇಂದು 84 ಜನ್ಮಗಳ ಚಕ್ರವನ್ನು ಸುತ್ತು ಹಾಕಿ ನರಕದಲ್ಲಿ ತಲುಪಿದೆವು. ನಾಳೆ ಮತ್ತೆ ಸ್ವರ್ಗದಲ್ಲಿ ಹೋಗುತ್ತೇವೆ. ಓಂ ಶಾಂತಿ. ಮಕ್ಕಳು ಸನ್ಮುಖದಲ್ಲಿ ಕುಳಿತಿದ್ದೀರಿ. ಎಲ್ಲಿಂದ ಬಂದಿದ್ದೀರೋ ಅಲ್ಲಿ ನಿಮ್ಮ ಸೇವಾ ಕೇಂದ್ರದಲ್ಲಿ ಇರುತ್ತೀರೆಂದರೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೀರೆಂದು ತಿಳಿಯುವುದಿಲ್ಲ. ಅವರೇ ನಮ್ಮ ದೋಣಿಯನ್ನು ಪಾರು ಮಾಡುವವರಾಗಿದ್ದಾರೆ. ಅವರನ್ನೇ ಗುರು ಎಂದು ಹೇಳಲಾಗುತ್ತದೆ. ನಾವು ಸನ್ಮುಖದಲ್ಲಿ ಕುಳಿತಿದ್ದೇವೆಂದು ತಿಳಿದಿದ್ದೀರಿ. ಈ ವಿಷಯ ಸಾಗರದಿಂದ ಹೊರತೆಗೆದು ಶಿರಸಾಗರದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಪಾರು ಮಾಡುವಂತಹ ತಂದೆಯು ನಮ್ಮ ಸನ್ಮುಖದಲ್ಲಿ ಕುಳಿತಿದ್ದಾರೆ. ಅವರೇ ಶಿವ ತಂದೆಯಾಗಿದ್ದಾರೆ. ಅವರಿಗೆ ಪರಮಪಿತ ಅಥವಾ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನೆಂದು ಹೇಳಲಾಗುತ್ತದೆ. ನಾವು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಶಿವ ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೀರೆಂದು ನೀವು ತಿಳಿದುಕೊಂಡಿದ್ದೀರಿ. ಅವರು ಬ್ರಹ್ಮನ ತನುವಿನಲ್ಲಿ ಕುಳಿತಿದ್ದಾರೆ. ಅವರೇ ನಿಮ್ಮನ್ನು ದಡಕ್ಕೆ ತಲುಪಿಸುವವರಾಗಿದ್ದಾರೆ. ಅವರಿಗೆ ರಥವೂ ಸಹ ಬೇಕಾಗಿದೆ ಎಲ್ಲವೇ? ಇಲ್ಲವೆಂದರೆ ಶ್ರೀಮತವನ್ನು ಹೇಗೆ ಕೊಡುವುದು? ಈಗ ಮಕ್ಕಳಿಗೆ ನಿಶ್ಚಯವಿದೆ, ತಂದೆಯು ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಹಿಂತಿರುಗಿ ಕರೆದುಕೊಂಡು ಹೋಗುವವರೂ ಆಗಿದ್ದಾರೆ.
ಈಗ ನಾವು ಆತ್ಮರು ನಮ್ಮ ಮನೆ ಶಾಂತಿಧಾಮದಲ್ಲಿ ಹೋಗುವವರಿದ್ದೇವೆ. ಆ ತಂದೆಯು ನಮಗೆ ದಾರಿಯನ್ನು ತೋರಿಸುತ್ತಿದ್ದಾರೆ. ಸೇವಾ ಕೇಂದ್ರದಲ್ಲಿ ಕುಳಿತುಕೊಳ್ಳುವುದರಲ್ಲಿ ಮತ್ತು ಇಲ್ಲಿ ಸನ್ಮುಖದಲ್ಲಿ ಕುಳಿತುಕೊಳ್ಳುವುದರಲ್ಲಿ ಹಗಲು ರಾತ್ರಿಯ ವ್ಯತ್ಯಾಸವಿದೆ. ಸೇವಾ ಕೇಂದ್ರದಲ್ಲಿ ನಾವು ಸನ್ಮುಖದಲ್ಲಿ ಕುಳಿತಿದ್ದೇವೆಂದು ತಿಳಿಯುವುದಿಲ್ಲ, ಆದರೆ ಇಲ್ಲಿ ಸನ್ಮುಖದಲ್ಲಿದ್ದೇವೆಂದು ತಿಳಿಯುತ್ತೀರಿ. ಈಗ ನಾವು ಪುರುಷಾರ್ಥ ಮಾಡುತ್ತಿದ್ದೇವೆ. ಪುರುಷಾರ್ಥ ಮಾಡಿಸುವಂಥವರಿಗೆ ಖುಷಿ ಇರುತ್ತದೆ. ನಾವು ಈಗ ಪಾವನರಾಗಿ ಮನೆಗೆ ಹೋಗುತ್ತಿದ್ದೇವೆ. ಹೇಗೆ ನಾಟಕದಲ್ಲಿ ಪಾತ್ರಧಾರಿಗಳಿರುತ್ತಾರೆ, ಅವರಿಗೆ ಈಗ ನಾಟಕ ಪೂರ್ಣವಾಗುತ್ತದೆ ಎಂಬುದು ತಿಳಿಯುತ್ತದೆ. ತಂದೆಯು ನಾವಾತ್ಮರನ್ನು ಕರೆದುಕೊಂಡು ಹೋಗಲು ಬಂದಿದ್ದಾರೆ, ಮನೆಗೆ ಹೇಗೆ ಹೋಗುತ್ತೀರಿ ಎಂಬುದನ್ನು ಸಹ ತಿಳಿಸುತ್ತಾರೆ. ಅವರು ತಂದೆಯೂ ಆಗಿದ್ದಾರೆ, ದೋಣಿಯನ್ನು ಪಾರು ಮಾಡುವಂತಹ ಅಂಬಿಗನೂ ಆಗಿದ್ದಾರೆ. ಆ ಜನರು ಕೇವಲ ಹಾಡನ್ನು ಆಡುತ್ತಾರೆ, ಆದರೆ ಏನನ್ನು ತಿಳಿದುಕೊಂಡಿಲ್ಲ. ದೋಣಿ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ? ಈ ಶರೀರವನ್ನು ತೆಗೆದುಕೊಂಡು ಹೋಗುತ್ತಾರೇನು? ನಾವು ಆತ್ಮಗಳನ್ನು ಪಾರು ಮಾಡಿ ಕರೆದುಕೊಂಡು ಹೋಗುತ್ತಾರೆಂದು ನೀವು ಮಕ್ಕಳು ತಿಳಿದಿದ್ದೀರಿ. ಈಗ ಆತ್ಮವು ಈ ಶರೀರದ ಜೊತೆ ವೇಶ್ಯಾಲಯದಲ್ಲಿ ವಿಷಯ ವೈತರಣಿ ನದಿಯಲ್ಲಿದೆ. ನಾವು ಮೂಲ ಶಾಂತಿಧಾಮದ ನಿವಾಸಿಗಳಾಗಿದ್ದೆವು. ನಮ್ಮನ್ನು ಪಾರು ಮಾಡುವಂತಹ ಅರ್ಥಾತ್ ಮನೆಗೆ ಕರೆದುಕೊಂಡು ಹೋಗುವ ತಂದೆಯು ಸಿಕ್ಕಿದ್ದಾರೆ. ನಿಮ್ಮ ರಾಜಧಾನಿ ಇತ್ತು, ಯಾವುದನ್ನು ಮಾಯಾ ರಾವಣ ಎಲ್ಲವನ್ನು ಕಸಿದುಕೊಂಡು ಬಿಟ್ಟಿದ್ದಾನೆ. ಆ ರಾಜಧಾನಿಯನ್ನು ಅವಶ್ಯವಾಗಿ ಪಡೆಯಬೇಕಾಗಿದೆ. ಬೇಹದ್ದಿನ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಈಗ ತಮ್ಮ ಮನೆಯನ್ನು ನೆನಪು ಮಾಡಿ, ಅಲ್ಲಿ ಹೋಗಿ ಮತ್ತೆ ಕ್ಷೀರಸಾಗರದಲ್ಲಿ ಬರಬೇಕು. ಇಲ್ಲಿ ವಿಷದ ಸಾಗರವಿದೆ, ಅಲ್ಲಿ ಕ್ಷೀರಸಾಗರವಿದೆ ಮತ್ತು ಮೂಲವತನದಲ್ಲಿ ಶಾಂತಿಯ ಸಾಗರವಿದೆ. ಮೂರು ಧಾಮವಿದೆ, ಇದು ದುಃಖಧಾಮವಾಗಿದೆ. ತಂದೆಯು ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತನ್ನನ್ನು ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಇದನ್ನು ಹೇಳುವವರು ಯಾರು, ಯಾರ ಮೂಲಕ ಹೇಳುತ್ತಾರೆ? ಇಡೀ ದಿನ ಮಧುರಾತಿ ಮಧುರ ಮಕ್ಕಳೇ ಎಂದು ಹೇಳುತ್ತಿರುತ್ತಾರೆ. ಈ ಆತ್ಮ ಪತಿತವಾಗಿದೆ. ಈ ಕಾರಣದಿಂದ ಶರೀರವೂ ಸಹ ಇಂತಹದ್ದೇ ಸಿಗುತ್ತದೆ. ನಾವು ಪರಿಶುದ್ಧವಾದ ಚಿನ್ನವಾಗಿದ್ದೆವು, ನಂತರ ತುಕ್ಕು ಹಿಡಿಯುತ್ತಾ ಹಿಡಿಯುತ್ತಾ ಕೊಳಕಾಗಿ ಬಿಟ್ಟೆವು. ಈಗ ಈ ಕೊಳಕನ್ನು ಹೇಗೆ ತೆಗೆಯುವುದು? ಅದಕ್ಕಾಗಿ ನೆನಪಿನ ಯಾತ್ರೆಯ ಬಟ್ಟಿಯಾಗಿದೆ. ಅಗ್ನಿಯಲ್ಲಿ ಚಿನ್ನವು ಶುದ್ಧವಾಗುತ್ತದೆ ಎಲ್ಲವೇ? ತಂದೆಯು ಮತ್ತೆ ಮತ್ತೆ ತಿಳಿಸುತ್ತಾರೆ. ಈ ತಿಳುವಳಿಕೆಯನ್ನು ಪ್ರತಿ ಕಲ್ಪವೂ ತಿಳಿಸುತ್ತಾ ಬಂದಿದ್ದೇನೆ, ಮಕ್ಕಳೇ ಪಾವನರಾಗಿ ಎಂದು. ನನ್ನ ಪಾತ್ರವನ್ನು ಮತ್ತೆ 5000 ವರ್ಷಗಳ ನಂತರ ಬಂದು ಅಭಿನಯಿಸುತ್ತೇನೆ. ಸತ್ಯಯುಗದಲ್ಲಿಯೂ ಸಹ ನಿಮ್ಮ ಆತ್ಮವು ಪಾವನವಾಗಿತ್ತು. ಶಾಂತಿಧಾಮದಲ್ಲಿಯೂ ಸಹ ಪಾವನ ಆತ್ಮರೇ ಇರುತ್ತಾರೆ. ಅದು ನಮ್ಮ ಮನೆಯಾಗಿದೆ. ಎಂತಹ ಮಧುರವಾದ ಮನೆ! ಅಲ್ಲಿಗೆ ಹೋಗಲು ಮನುಷ್ಯರು ಎಷ್ಟೊಂದು ತಲೆಕೆಡಿಸಿಕೊಳ್ಳುತ್ತಾರೆ. ಈಗ ನೀವು ಹೋಗಬೇಕೆಂದು ತಂದೆಯು ತಿಳಿಸುತ್ತಾರೆ. ಮತ್ತೆ ಪಾತ್ರವನ್ನಭಿನಯಿಸಲು ಬರಬೇಕಾಗುತ್ತದೆ. ಇದನ್ನು ಮಕ್ಕಳು ತಿಳಿದುಕೊಂಡಿದ್ದೀರಿ. ಮಕ್ಕಳು ಯಾವಾಗ ದುಃಖಿತರಾಗುತ್ತಾರೆಯೋ ಆಗ ಹೇ ಭಗವಂತ, ನಿಮ್ಮ ಬಳಿ ಕರೆದುಕೊಂಡು ಹೋಗಿ ಎಂದು ಹೇಳುತ್ತಾರೆ. ನಮ್ಮನ್ನು ಈ ದುಃಖದಲ್ಲಿ ಹೇಗೆ ಬಿಟ್ಟಿದ್ದೀರಿ ಎಂದು ಹೇಳುತ್ತಾರೆ. ತಂದೆಯು ಪರಮಧಾಮದಲ್ಲಿರುತ್ತಾರೆ ಎಂಬುದು ತಿಳಿದಿದೆ. ಹೇ ಭಗವಂತ, ನಮ್ಮನ್ನು ಪರಮಧಾಮದಲ್ಲಿ ಕರೆದುಕೊಂಡು ಹೋಗಿ ಎಂದು ಹೇಳುತ್ತಾರೆ. ಸತ್ಯಯುಗದಲ್ಲಿ ಈ ರೀತಿ ಹೇಳುವುದಿಲ್ಲ. ಅಲ್ಲಂತೂ ಸುಖವೇ ಸುಖವಿದೆ. ಇಲ್ಲಿ ಅನೇಕ ದುಃಖವಿರುವುದರಿಂದ ಹೇ ಭಗವಂತ ಎಂದು ಕರೆಯುತ್ತಾರೆ. ಆತ್ಮನಿಗೆ ನೆನಪಿರುತ್ತದೆ, ಆದರೆ ಭಗವಂತನನ್ನು ಖಂಡಿತವಾಗಿಯೂ ತಿಳಿದುಕೊಂಡಿಲ್ಲ. ಈಗ ನೀವು ಮಕ್ಕಳಿಗೆ ತಂದೆಯ ಪರಿಚಯ ಸಿಕ್ಕಿದೆ. ಪರಮಧಾಮದಲ್ಲಿ ತಂದೆಯು ಇರುತ್ತಾರೆ. ಮನೆಯನ್ನು ನೆನಪು ಮಾಡುತ್ತಾರೆ. ಅಂದರೆ ರಾಜಧಾನಿಯಲ್ಲಿ ಕರೆಸಿಕೊಳ್ಳಿ ಎಂದು ಹೇಳುವುದಿಲ್ಲ. ತಂದೆಯು ರಾಜಧಾನಿಯಲ್ಲಿ ಇರುವುದೂ ಇಲ್ಲ, ಅವರು ಶಾಂತಿಧಾಮದಲ್ಲಿಯೇ ಇರುತ್ತಾರೆ. ಎಲ್ಲರೂ ಶಾಂತಿಯನ್ನೇ ಬೇಡುತ್ತಾರೆ. ಪರಮಧಾಮದಲ್ಲಿ ಭಗವಂತನ ಬಳಿ ಶಾಂತಿಯೇ ಇರುತ್ತದೆ. ಅದಕ್ಕೆ ಶಾಂತಿಧಾಮವೆಂದು ಕರೆಯಲಾಗುತ್ತದೆ. ಎಲ್ಲಿಂದ ಆತ್ಮರು ಬರುತ್ತಾರೆಯೋ ಅದು ಆತ್ಮಗಳಿರುವಂತಹ ಸ್ಥಾನವಾಗಿದೆ. ಸತ್ಯಯುಗವನ್ನು ಮನೆಯೆಂದು ಹೇಳುವುದಿಲ್ಲ.
ಅದು ರಾಜಧಾನಿಯಾಗಿದೆ. ನೀವು ಈಗ ಎಲ್ಲೆಲ್ಲಿಂದ ಬಂದಿದ್ದೀರಿ? ಇಲ್ಲಿ ಬಂದು ಸನ್ಮುಖದಲ್ಲೇ ಕುಳಿತಿದ್ದೀರಿ. ತಂದೆಯು ಮಕ್ಕಳೇ ಮಕ್ಕಳೇ ಎಂದು ಮಾತನಾಡುತ್ತಾರೆ. ತಂದೆಯು ಶಿಕ್ಷಕನಾಗಿ ಆದಿ ಮಧ್ಯ ಅಂತ್ಯವನ್ನು ಅಥವಾ ಇತಿಹಾಸ ಭೂಗೋಳವನ್ನು ತಿಳಿಸುತ್ತಾರೆ. ಈ ಮಾತುಗಳು ಯಾವುದೇ ಶಾಸ್ತ್ರಗಳಲ್ಲಿಲ್ಲ. ಮೂಲವತನವು ಆತ್ಮಗಳ ಮನೆಯಾಗಿದೆ ಎಂದು ನೀವು ಮಕ್ಕಳಿಗೆ ಗೊತ್ತಿದೆ. ಸೂಕ್ಷ್ಮವತನವಂತೂ ದಿವ್ಯ ದೃಷ್ಟಿಯ ಮಾತಾಗಿದೆ. ಬಾಕಿ ಸತ್ಯಯುಗ, ತ್ರೇತ, ದ್ವಾಪರ, ಕಲಿಯುಗ ಇಲ್ಲಿಯೇ ಇರುತ್ತದೆ. ಪಾತ್ರವನ್ನೂ ಸಹ ನೀವು ಇಲ್ಲಿಯೇ ಅಭಿನಯಿಸುತ್ತೀರಿ. ಸೂಕ್ಷ್ಮವತನದಲ್ಲಂತೂ ನೀವು ಪಾತ್ರವನ್ನಭಿನಯಿಸುವುದಿಲ್ಲ. ಸಾಕ್ಷಾತ್ಕಾರದ ಮಾತಾಗಿದೆ. ನಿನ್ನೆ ಮತ್ತು ಇಂದು ಇದು ಚೆನ್ನಾಗಿ ಬುದ್ಧಿಯಲ್ಲಿರಬೇಕು. ನಿನ್ನೆ ನಾವು ಸತ್ಯಯುಗದಲ್ಲಿದ್ದೆವು. ಮತ್ತೆ 84 ಜನ್ಮಗಳನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಇಂದು ನರಕದಲ್ಲಿ ಬಂದು ಬಿಟ್ಟಿದ್ದೇವೆ. ತಂದೆಯನ್ನು ಕರೆಯುವುದೇ ನರಕದಲ್ಲಿ. ಸತ್ಯಯುಗದಲ್ಲಿಯಾದರೂ ಅಪಾರ ಸುಖವಿರುತ್ತದೆ. ಅಲ್ಲಿ ಯಾರೂ ಕರೆಯುವುದಿಲ್ಲ. ಇಲ್ಲಿ ನೀವು ಶರೀರದಲ್ಲಿದ್ದೀರಿ, ಆದ್ದರಿಂದ ಮಾತನಾಡುತ್ತೀರಿ. ತಂದೆಯೂ ಸಹ ಹೇಳುತ್ತಾರೆ, ನಾನು ಎಲ್ಲವನ್ನೂ ಬಲ್ಲವನಾಗಿದ್ದೇನೆ, ಅರ್ಥಾತ್ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದಿದ್ದೇನೆ. ಆದರೆ ಹೇಗೆ ಹೇಳುವುದು? ಇದು ವಿಚಾರ ಮಾಡುವ ಮಾತಾಗಿದೆಯಲ್ಲವೇ? ಭಗವಂತನು ರಥವನ್ನು ತೆಗೆದುಕೊಳ್ಳುತ್ತಾರೆ ಎಂಬುದು ಈ ಕಾರಣಕ್ಕಾಗಿಯೇ ಬರೆಯಲಾಗಿದೆ. ನನ್ನ ಜನ್ಮವು ನಿಮ್ಮ ಹಾಗೆ ಇಲ್ಲವೆಂದು ತಂದೆಯು ಹೇಳುತ್ತಾರೆ. ನಾನು ಇವರಲ್ಲಿ ಪ್ರವೇಶಿಸುತ್ತೇನೆ, ರಥದ ಪರಿಚಯವನ್ನು ಸಹ ಕೊಡುತ್ತೇನೆ. ಈ ಆತ್ಮನೂ ಸಹ ನಾಮರೂಪವನ್ನು ಧಾರಣೆ ಮಾಡುತ್ತಾ ಮಾಡುತ್ತಾ ತಮೋ ಪ್ರಧಾನವಾಗಿ ಬಿಟ್ಟಿದೆ. ಈ ಸಮಯದಲ್ಲಿ ಎಲ್ಲರೂ ಬುದ್ಧಿ ಇಲ್ಲದವರಾಗಿದ್ದಾರೆ. ಆದ್ದರಿಂದ ತಂದೆಯನ್ನು ತಿಳಿದುಕೊಂಡಿಲ್ಲ. ಎಲ್ಲರಿಗೂ ಹೇಳುವವರು ಕೇಳುವವರು ಇಲ್ಲದವರಾಗಿ ಬಿಟ್ಟಿದ್ದಾರೆ. ಆದ್ದರಿಂದ ಏಕೆ ಹೀಗೆ ಜಗಳವಾಡುತ್ತೀರಿ? ನನ್ನನ್ನು ಎಲ್ಲರೂ ಮರೆತು ಬಿಟ್ಟಿದ್ದಾರೆ ಎಂದು ತಂದೆಯು ತಿಳಿಸುತ್ತಾರೆ. ಲೌಕಿಕ ಮತ್ತು ಬೇಹದ್ದಿನ ತಂದೆಯು ಮಕ್ಕಳೇ, ನಿಮಗೆ ಈ ಸ್ಥಿತಿ ಏಕೆ ಬಂದಿದೆ ಎಂದು ಕೇಳುತ್ತಾರೆ. ದಣಿ ದೋಣಿ ಯಾರೂ ಇಲ್ಲವೇ? ನಿಮಗೆ ಬೇಹದ್ದಿನ ತಂದೆಯು ಯಾರು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಯಾರನ್ನು ನೀವು ಅರ್ಧಕಲ್ಪದಿಂದ ಕರೆಯುತ್ತಾ ಬಂದಿದ್ದೀರೋ ಅವರನ್ನು ಕಲ್ಲು ಮಣ್ಣು ಎಲ್ಲದರಲ್ಲಿಯೂ ಇದ್ದಾರೆಂದು ಹೇಳುತ್ತಾರೆ. ಈಗ ಈ ತಂದೆಯೇ ಓದಿಸುತ್ತಾರೆ, ದೋಣಿಯನ್ನು ಪಾರು ಮಾಡುತ್ತಾರೆ. ಏಕೆಂದರೆ ಈ ದೋಣಿಯು ಹಳೆಯದಾಗಿ ಬಿಟ್ಟಿದೆ, ಇದರಿಂದ ಪಾರು ಮಾಡಿ ನಮಗೆ ಹೊಸದನ್ನು ಕೊಡಿ ಎಂದು ಕೇಳುತ್ತಾರೆ. ಹಳೆಯ ದೋಣಿ ಬಹಳ ಭಯಾನಕವಾಗಿದೆ, ಮಾರ್ಗದಲ್ಲಿ ಎಲ್ಲಾದರೂ ಅಪಘಾತವಾಗಿ ಬಿಡುತ್ತದೆ. ನಮ್ಮ ದೋಣಿಯು ಹಳೆಯದಾಗಿ ಬಿಟ್ಟಿದೆ, ನೀವು ನಮಗೆ ಹೊಸದನ್ನು ಕೊಡಿ ಎಂದು ನೀವು ಹೇಳುತ್ತೀರಿ. ಇದನ್ನು ವಸ್ತ್ರವೆಂದು ಹೇಳಲಾಗುತ್ತದೆ, ದೋಣಿ ಎಂದೂ ಸಹ ಹೇಳಲಾಗುತ್ತದೆ. ಮಕ್ಕಳು ತಂದೆಗೆ ಲಕ್ಷ್ಮೀನಾರಾಯಣರಂತಹ ವಸ್ತ್ರವನ್ನು ಕೊಡಿ ಎಂದು ಹೇಳುತ್ತಾರೆ. ತಂದೆಯು ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಸ್ವರ್ಗವಾಸಿಗಳಾಗಲು ಬಯಸುತ್ತೀರಾ? ಪ್ರತಿ 5000 ವರ್ಷಗಳ ನಂತರ ನಿಮ್ಮ ಈ ಬಟ್ಟೆ ಹಳೆಯದಾಗಿ ಬಿಡುತ್ತದೆ. ನಂತರ ನಾನು ಹೊಸದನ್ನು ಕೊಡುತ್ತೇನೆ. ಇದು ವಿಕಾರಿ ವಸ್ತ್ರವಾಗಿದೆ. ಆತ್ಮವೂ ಸಹ ವಿಕಾರದ್ದಾಗಿದೆ. ಮನುಷ್ಯರು ಬಡವರಾಗುತ್ತಾರೆಂದರೆ ಹಳೆಯ ವಸ್ತ್ರವನ್ನು ತೊಡುತ್ತಾರೆ. ಸಾಹುಕಾರರಾದರೆ ವಸ್ತ್ರವನ್ನು ಸಹ ಬೆಲೆ ಬಾಳುವಂಥದ್ದನ್ನೇ ತೊಡುತ್ತಾರೆ. ಈ ಮಾತುಗಳನ್ನು ಈಗ ನೀವು ತಿಳಿದುಕೊಂಡಿದ್ದೀರಿ. ನಾವು ಯಾರ ಸನ್ಮುಖದಲ್ಲಿ ಕುಳಿತಿದ್ದೇವೆಂದು ನಿಮಗೆ ನಶೆ ಏರುತ್ತದೆ. ಸೇವಾ ಕೇಂದ್ರದಲ್ಲಿ ಕುಳಿತುಕೊಂಡರೆ ನಿಮಗೆ ಈ ರೀತಿಯ ಅನುಭವವಾಗುವುದಿಲ್ಲ. ಇಲ್ಲಿ ನೀವು ಸನ್ಮುಖದಲ್ಲಿ ಡೈರೆಕ್ಟಾಗಿ ಕುಳಿತುಕೊಂಡಿದ್ದೀರಿ. ಆದ್ದರಿಂದ ತಂದೆಯು ಈ ಬ್ರಹ್ಮಮುಖದ ಮೂಲಕ ನಮಗೆ ಓದಿಸುತ್ತಿದ್ದಾರೆ, ತಿಳಿಸುತ್ತಿದ್ದಾರೆ ಎಂಬುದು ನಿಮಗೆ ತಿಳಿದಿದೆ. ಈ ಮುಖದ ಮಹಿಮೆ ಎಷ್ಟಿದೆ? ಗೋಮುಖದಿಂದ ಅಮೃತವನ್ನು ಕುಡಿಯಲು ಎಲ್ಲೆಲ್ಲಿಂದಲೋ ಹೋಗಿ ಪೆಟ್ಟು ತಿನ್ನುತ್ತಾರೆ. ಎಷ್ಟೊಂದು ಪರಿಶ್ರಮ ಪಟ್ಟು ಹೋಗುತ್ತಾರೆ. ಈ ಗೋಮುಖ ಯಾವುದು ಎಂದು ಮನುಷ್ಯರು ತಿಳಿದುಕೊಂಡೇ ಇಲ್ಲ. ಎಷ್ಟು ತಿಳುವಳಿಕೆಯುಳ್ಳಂತಹ ಮನುಷ್ಯರು ಸಹ ಅಲ್ಲಿಗೆ ಹೋಗುತ್ತಾರೆ. ಅಂದಾಗ ಇದರಿಂದ ಲಾಭವೇನು? ಇನ್ನು ಸಮಯವು ವ್ಯರ್ಥವಾಗಿ ಬಿಡುತ್ತದೆ. ತಂದೆಯು ತಿಳಿಸುತ್ತಾರೆ, ಈ ಸೂರ್ಯಾಸ್ತವನ್ನು ಏನು ನೋಡುತ್ತೀರಿ? ಇದರಲ್ಲಿ ಯಾವುದೇ ಲಾಭವಿಲ್ಲ. ಓದುವುದರಿಂದಲೇ ಲಾಭವಿದೆ. ಗೀತೆಯಲ್ಲಿ ವಿದ್ಯೆ ಇದೆಯಲ್ಲವೇ? ಗೀತೆಯಲ್ಲಿ ಯಾವುದೇ ಹಠಯೋಗದ ಮಾತಿಲ್ಲ. ಅದರಲ್ಲಿ ರಾಜಯೋಗವಿದೆ. ನೀವು ರಾಜ್ಯಭಾಗ್ಯವನ್ನು ಪಡೆಯಲು ಇಲ್ಲಿಗೆ ಬರುತ್ತೀರಿ. ಈ ಆಸುರಿ ಜಗತ್ತಿನಲ್ಲಿ ಇಷ್ಟೆಲ್ಲ ಜಗಳ ಕಲಹಗಳಿವೆ ಎಂಬುದನ್ನು ತಿಳಿದಿದ್ದೀರಿ. ತಂದೆಯಾದರೂ ನಮ್ಮನ್ನು ಯೋಗಬಲದಿಂದ ಪಾವನ ಮಾಡಿ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ದೇವಿಯರಿಗೆ ಅಸ್ತ್ರಶಸ್ತ್ರಗಳನ್ನು ಕೊಟ್ಟಿದ್ದಾರೆ. ಆದರೆ ವಾಸ್ತವದಲ್ಲಿ ಯಾವುದೇ ಅಸ್ತ್ರಶಸ್ತ್ರಗಳ ಮಾತಿಲ್ಲ. ಕಾಳಿಯನ್ನು ಎಷ್ಟೊಂದು ಭಯಾನಕ ರೂಪದಲ್ಲಿ ತೋರಿಸಿದ್ದಾರೆ. ಇದೆಲ್ಲವೂ ತಮ್ಮ ತಮ್ಮ ಮನಸ್ಸಿನ ಭ್ರಾಂತಿಯಿಂದ ಕುಳಿತು ಮಾಡಿದ್ದಾರೆ. 4 8 ಭುಜಗಳುಳ್ಳಂತಹ ದೇವಿಯರು ಇರಲು ಸಾಧ್ಯವಿದೆಯೇ? ಇದೆಲ್ಲವೂ ಭಕ್ತಿ ಮಾರ್ಗವಾಗಿದೆ. ತಂದೆಯು ತಿಳಿಸುತ್ತಾರೆ, ಇದು ಬೇಹದ್ದಿನ ನಾಟಕವಾಗಿದೆ. ಇದರಲ್ಲಿ ಯಾವುದೇ ನಿಂದನೆಯನ್ನು ಮಾಡುವ ಮಾತಿಲ್ಲ. ಅನಾದಿ ಡ್ರಾಮಾ ಮಾಡಲ್ಪಟ್ಟಿದೆ. ಇದರಲ್ಲಿ ಯಾವುದೇ ವ್ಯತ್ಯಾಸವಾಗುವುದಿಲ್ಲ. ಜ್ಞಾನವೆಂದು ಯಾವುದಕ್ಕೆ ಹೇಳಲಾಗುತ್ತದೆ, ಭಕ್ತಿ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ ಎಂದು ತಂದೆಯು ತಿಳಿಸುತ್ತಾರೆ. ಭಕ್ತಿ ಮಾರ್ಗದ ಮೂಲಕವೇ ನೀವು ಮತ್ತೊಮ್ಮೆ ಮುಂದುವರಿಯಬೇಕಾಗುತ್ತದೆ. ಈ ರೀತಿ 84 ಜನ್ಮಗಳ ಚಕ್ರವನ್ನು ಸುತ್ತುತ್ತಾ ಸುತ್ತುತ್ತಾ ಕೆಳಗೆ ಬಂದು ಬಿಡುತ್ತೀರಿ. ಇದು ಅನಾದಿ ಮಾಡಿ ಮಾಡಲ್ಪಟ್ಟಂತಹ ನಾಟಕವಾಗಿದೆ. ಅದನ್ನು ತಂದೆಯು ತಿಳಿಸುತ್ತಾರೆ. ಈ ಡ್ರಾಮಾದ ರಹಸ್ಯವನ್ನು ತಿಳಿದುಕೊಳ್ಳುವುದರಿಂದ ನೀವು ವಿಶ್ವದ ಮಾಲೀಕರಾಗಿ ಬಿಡುತ್ತೀರಿ. ಅದ್ಭುತವಲ್ಲವೇ? ಭಕ್ತಿಯು ಹೇಗೆ ನಡೆಯುತ್ತದೆ, ಜ್ಞಾನವು ಹೇಗೆ ನಡೆಯುತ್ತದೆ? ಈ ಆಟವು ಅನಾದಿಯಾಗಿ ಮಾಡಲ್ಪಟ್ಟಿದೆ. ಇದರಲ್ಲಿ ಯಾವುದೇ ಪ್ರಕಾರದ ವ್ಯತ್ಯಾಸವಾಗುವುದಿಲ್ಲ. ಅವರು ಬ್ರಹ್ಮನಲ್ಲಿ ಲೀನವಾಗಿ ಬಿಟ್ಟರು. ಜ್ಯೋತಿಯು ಜ್ಯೋತಿಯಲ್ಲಿ ಸಮಾವೇಶವಾಗಿ ಬಿಟ್ಟಿತು. ಇದು ಸಂಕಲ್ಪ ಜಗತ್ತು. ಈ ರೀತಿ ಯಾರಿಗೆ ಏನು ಬರುತ್ತದೆಯೋ ಅದನ್ನು ಹೇಳುತ್ತಾರೆ. ಇದು ಮಾಡಿ ಮಾಡಲ್ಪಟ್ಟಂತಹ ಆಟವಾಗಿದೆ. ಮನುಷ್ಯರು ಸಿನಿಮಾ ನೋಡಿಕೊಂಡು ಬರುತ್ತಾರೆ, ಅದನ್ನು ಸಂಕಲ್ಪದ ಆಟವೆಂದು ಹೇಳುತ್ತಾರೇನು? ತಂದೆಯು ಕುಳಿತು ತಿಳಿಸುತ್ತಾರೆ, ಮಕ್ಕಳೇ, ಇದು ಬೇಹದ್ದಿನ ಆಟವಾಗಿದೆ. ಯಾವುದು ಪುನರಾವರ್ತನೆಯಾಗುತ್ತಿರುತ್ತದೆ. ತಂದೆಯೇ ಬಂದು ಜ್ಞಾನವನ್ನು ಕೊಡುತ್ತಾರೆ. ಏಕೆಂದರೆ ಜ್ಞಾನಪೂರ್ಣನಾಗಿದ್ದಾರೆ. ಮನುಷ್ಯ ಸೃಷ್ಟಿಯ ಬೀಜರೂಪ ಚೈತನ್ಯನಾಗಿದ್ದಾರೆ. ಅವರಲ್ಲಿಯೇ ಪೂರ್ಣ ಜ್ಞಾನವಿದೆ. ಮನುಷ್ಯರಾದರೂ ಲಕ್ಷಾಂತರ ವರ್ಷವೆಂದು ಆಯಸ್ಸನ್ನು ತೋರಿಸಿದ್ದಾರೆ. ತಂದೆಯು ತಿಳಿಸುತ್ತಾರೆ, ಇಷ್ಟು ದೊಡ್ಡ ಆಯಸ್ಸು ಹೇಗಿರಲು ಸಾಧ್ಯ? ಸಿನಿಮಾ ನಾಟಕವು ಲಕ್ಷಾಂತರ ವರ್ಷಗಳಿದ್ದರೆ ಯಾರ ಬುದ್ಧಿಯಲ್ಲಿಯೂ ಕುಳಿತುಕೊಳ್ಳುವುದಿಲ್ಲ.
ನೀವಾದರೂ ಎಲ್ಲವನ್ನೂ ವರ್ಣನೆ ಮಾಡುತ್ತೀರಿ. ಲಕ್ಷಾಂತರ ವರ್ಷಗಳ ಮಾತಾದರೆ ಹೇಗೆ ವರ್ಣನೆ ಮಾಡುತ್ತೀರಿ? ಅದೆಲ್ಲವೂ ಭಕ್ತಿ ಮಾರ್ಗವಾಗಿದೆ. ನೀವೇ ಭಕ್ತಿ ಮಾರ್ಗದ ಪಾತ್ರವನ್ನಭಿನಯಿಸಿದ್ದೀರಿ. ಈ ರೀತಿ ದುಃಖವನ್ನು ಭೋಗಿಸುತ್ತಾ ಈಗ ಅಂತ್ಯದಲ್ಲಿ ಬಂದು ಬಿಟ್ಟಿದ್ದೀರಿ. ಇಡೀ ವೃಕ್ಷವು ಜಡೀಭೂತ ಸ್ಥಿತಿಯನ್ನು ಹೊಂದಿದೆ. ಈಗ ಮತ್ತೆ ಅಲ್ಲಿಗೆ ಹೋಗಬೇಕಾಗಿದೆ. ಆದ್ದರಿಂದ ತಮ್ಮನ್ನು ಹಗುರವನ್ನಾಗಿ ಮಾಡಿಕೊಳ್ಳಿ. ಇವರು ಬ್ರಹ್ಮ ಸಹ ಹಗುರರಾಗಿ ಬಿಟ್ಟರಲ್ಲವೇ? ಎಲ್ಲ ಬಂಧನಗಳು ತೊಡೆದು ಹೋಯಿತು. ಇಲ್ಲವೆಂದರೆ ಮಕ್ಕಳು, ಹಣ, ಕಾರ್ಖಾನೆ, ಗ್ರಾಹಕರು, ರಾಜ, ರಾಜಮನೆತನವೆಲ್ಲವೂ ನೆನಪಿಗೆ ಬರುತ್ತಿರುತ್ತದೆ. ವ್ಯಾಪಾರವನ್ನೇ ಬಿಟ್ಟು ಬಿಟ್ಟರೆ ಮತ್ತೆ ಏನು ನೆನಪಿಗೆ ಬರುತ್ತದೆ? ಇಲ್ಲಿಯಾದರೂ ಎಲ್ಲವೂ ನೆನಪಿಗೆ ಬರುತ್ತಿರುತ್ತದೆ. ಇದನ್ನು ಮರೆತು ತನ್ನ ಮನೆ ಮತ್ತು ರಾಜಧಾನಿಯನ್ನು ನೆನಪು ಮಾಡಬೇಕು. ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ಶಾಂತಿಧಾಮದಿಂದ ಮತ್ತೆ ನಾವು ಇಲ್ಲಿಗೆ ಬರಬೇಕಾಗುತ್ತದೆ. ತಂದೆಯು ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿ. ಇದಕ್ಕೆ ಯೋಗಾಗ್ನಿ ಎಂದು ಹೇಳಲಾಗುತ್ತದೆ. ಇದು ರಾಜಯೋಗವಲ್ಲ. ನೀವು ರಾಜ ಋಷಿಗಳಾಗಿದ್ದೀರಿ. ಋಷಿ ಎಂದು ಪವಿತ್ರರಿಗೆ ಹೇಳಲಾಗುತ್ತದೆ. ನೀವು ರಾಜ್ಯಭಾಗ್ಯವನ್ನು ಪಡೆಯಲು ಪವಿತ್ರರಾಗುತ್ತೀರಿ. ತಂದೆಯೇ ನಿಮಗೆ ಎಲ್ಲ ಸತ್ಯವನ್ನು ತಿಳಿಸುತ್ತಾರೆ. ಇದು ನಾಟಕವೆಂದು ನೀವು ತಿಳಿದುಕೊಳ್ಳುತ್ತೀರಿ. ಎಲ್ಲ ಪಾತ್ರಧಾರಿಗಳು ಇಲ್ಲಿ ಅವಶ್ಯವಾಗಿ ಬರಬೇಕು. ಮತ್ತೆ ತಂದೆಯು ಎಲ್ಲರನ್ನೂ ಹಿಂತಿರುಗಿ ಕರೆದುಕೊಂಡು ಹೋಗುತ್ತಾರೆ. ಇದು ಈಶ್ವರನ ದಿಬ್ಬಣವಾಗಿದೆ. ಅಲ್ಲಿ ತಂದೆ ಮತ್ತು ಮಕ್ಕಳಿರುತ್ತಾರೆ. ನಂತರ ಪಾತ್ರವನ್ನಭಿನಯಿಸಲು ಇಲ್ಲಿಗೆ ಬರುತ್ತಾರೆ. ತಂದೆಯಾದರೂ ಸದಾಕಾಲ ಅಲ್ಲಿಯೇ ಇರುತ್ತಾರೆ. ನನ್ನನ್ನು ದುಃಖದಲ್ಲಿ ಸ್ಮರಿಸುತ್ತೀರಿ. ಅಲ್ಲಿ ನಾನೇನು ಮಾಡುವುದು? ನಿಮ್ಮನ್ನು ಶಾಂತಿಧಾಮ ಸುಖಧಾಮದಲ್ಲಿ ಕಳುಹಿಸುವುದನ್ನು ಬಿಟ್ಟು ಇನ್ನೇನು ಮಾಡುವುದು? ನೀವು ಸುಖಧಾಮದಲ್ಲಿದ್ದಾಗ ಉಳಿದ ಆತ್ಮರೆಲ್ಲರೂ ಶಾಂತಿಧಾಮದಲ್ಲಿರುತ್ತಾರೆ. ನಂತರ ನಂಬರ್ ವಾರ್ ಬರುತ್ತಾ ಹೋಗುತ್ತಾರೆ. ನಾಟಕವು ಈಗ ಪೂರ್ಣವಾಗುತ್ತಿದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಹುಡುಗಾಟಿಕೆಯನ್ನು ಮಾಡಬೇಡಿ. ಪಾವನರಂತೂ ಆಗಲೇಬೇಕಾಗಿದೆ. ಡ್ರಾಮಾ ಅನುಸಾರ ಅವರು ಪಾತ್ರವನ್ನು ಮಾಡುತ್ತಿದ್ದಾರೆ. ನಿಮಗಾಗಿ ಡ್ರಾಮಾ ಅನುಸಾರ ನಾನು ಕಲ್ಪಕಲ್ಪವೂ ಬರುತ್ತೇನೆ. ಈಗ ಹೊಸ ಪ್ರಪಂಚದಲ್ಲಿ ಹೋಗಬೇಕಾಗಿದೆ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಈಗ ಈ ವೃಕ್ಷವು ಹಳೆಯ ಜರ್ಜರೀಭೂತವಾಗಿದೆ. ಆತ್ಮರು ಮನೆಗೆ ಹಿಂತಿರುಗಿ ಹೋಗಬೇಕಾಗಿದೆ. ಆದ್ದರಿಂದ ತನ್ನನ್ನು ಎಲ್ಲ ಬಂಧನದಿಂದ ಮುಕ್ತ ಮಾಡಿಕೊಂಡು ಹಗುರವನ್ನಾಗಿ ಮಾಡಿಕೊಳ್ಳಬೇಕು. ಇಲ್ಲಿಯದೆಲ್ಲವನ್ನು ಬುದ್ಧಿಯಿಂದ ಮರೆಯಬೇಕು. ಅನಾದಿ ನಾಟಕವನ್ನು ಬುದ್ಧಿಯಲ್ಲಿಟ್ಟುಕೊಂಡು ಯಾವುದೇ ಪಾತ್ರಧಾರಿಯನ್ನು ನಿಂದನೆ ಮಾಡಬಾರದು. ಡ್ರಾಮಾದ ರಹಸ್ಯವನ್ನು ತಿಳಿದು ವಿಶ್ವದ ಮಾಲೀಕರಾಗಬೇಕು. ವರದಾನ: ಸೈಲೆನ್ಸ್ನ ಶಕ್ತಿಯ ಮೂಲಕ ಆತ್ಮಶಕ್ತಿಯ ವಿಮಾನವನ್ನು ತೀವ್ರಗತಿ ಮಾಡುವಂತಹ ವಿಶ್ವ ಪರಿವರ್ತಕ್ ಭವ. ಸೈಲೆನ್ಸ್ನ ಸಾಧನಗಳ ವೇಗವನ್ನು ಸೈನ್ಸ್ ಮೂಲಕ ಕಡಿಮೆ ಮಾಡಲೂಬಹುದು, ಹಿಡಿದುಕೊಳ್ಳಲೂಬಹುದು. ಆದರೆ ಆತ್ಮದ ಗತಿಯನ್ನು ಇದುವರೆಗೂ ಯಾರೂ ಹಿಡಿಯಲೂ ಇಲ್ಲ, ಹಿಡಿಯಲು ಸಾಧ್ಯವೂ ಇಲ್ಲ. ಇದರಲ್ಲಿ ವಿಜ್ಞಾನ ತನ್ನ ಸೋಲನ್ನು ಒಪ್ಪಿಕೊಂಡಿದೆ. ಎಲ್ಲಿ ವಿಜ್ಞಾನ ಸೋತಿದೆ ಅಲ್ಲಿ ಸೈಲೆನ್ಸ್ನ ಶಕ್ತಿಯಿಂದ ಏನು ಇಚ್ಛೆ ಪಡುವಿರೋ ಅದನ್ನು ಮಾಡಬಹುದಾಗಿದೆ. ಆದ್ದರಿಂದ ಆತ್ಮಶಕ್ತಿಯ ವಿಮಾನವನ್ನು ತೀವ್ರಗತಿಯಲ್ಲಿ ಮಾಡಿ. ಈ ಶಕ್ತಿಯಿಂದ ಸ್ವಪರಿವರ್ತನೆ ಇಲ್ಲ ಯಾರದೇ ವೃತ್ತಿಯ ಪರಿವರ್ತನೆ, ವಾಯುಮಂಡಲದ ಪರಿವರ್ತನೆ ಮಾಡಿ ವಿಶ್ವ ಪರಿವರ್ತಕರಾಗಲು ಸಾಧ್ಯ. ತೀವ್ರಗತಿಯ ನಿಶಾನಿ ಆಗಿದೆ. ನೀವು ಏನು ಯೋಚಿಸುವಿರಿ ಅದರಂತೆ ಆಗುವುದು. ಸ್ಲೋಗನ್: ಶಿಕ್ಷಾದಾತನ ಜೊತೆ ದಯಾಹೃದಯಿಯಾಗಿ ಸಹಯೋಗಿಗಳಾಗಿ. ಒಳ್ಳೆಯದು. ಓಂ ಶಾಂತಿ.